ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಗಂಡು ಮಗ ಇದ್ರೆ ಕೊನೆ ಕಾಲಕ್ಕೆ ಆಸರೆ ಆಗ್ತಾನೆ, ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾನೆ, ಸಾಯೋ ತನಕ ಕೂಡ ಗಂಡು ಮಗ ಜೊತೆಗಿರ್ತಾನೆ. ಹೆಣ್ಣು ಮಕ್ಕಳಿದ್ರೆ ಎಷ್ಟು ದಿನ ಅವ್ರ ಮನೇಲಿ ಇರಕ್ಕಾಗುತ್ತೆ, ಎಷ್ಟು ದಿನ ಅವ್ರನ್ನ ನಮ್ಮನ್ನ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಗಂಡು ಮಗು ಬೇಕು ಅಂತ ಬೇಡಿ ಕೇಳಿ ಪಡೆದುಕೊಂಡಿರ್ತಾರೆ. ಎಷ್ಟೋ ದೇವರ ಹತ್ರ ಹರಕೆ ಕೂಡ ಕಟ್ಕೊಂಡು ಗಂಡು ಮಗುನೇ ಕೊಡಪ್ಪ ನಮಗೆ, ಕೊನೆಗಾಲಕ್ಕೆ ಗಂಡು ಮಗುನೇ ಆಸರೆ ಆಗೋದು ನಮಗೆ ಅಂತ ಹೆತ್ತ ತಂದೆ ತಾಯಿ ಕೂಡ ಅಂದ್ಕೊಂಡಿರ್ತಾರೆ. ಆದ್ರೆ ಇತ್ತೀಚಿನ ಕಾಲದಲ್ಲಿ ಹೇಗಾಗ್ತಾ ಇದೆ ಅಂದ್ರೆ, ಅದೇ ಹೆತ್ತ ತಾಯಿ ಕಾಡಿ ಬೇಡಿ ದೇವರ ಮೊರೆ ಹೋಗಿ ಗಂಡು ಮಗುನೇ ಬೇಕು ಅಂತ ಆಸೆ ಪಟ್ಟು ಪಡೆದುಕೊಂಡ್ರು ಕೂಡ ಕೊನೆಗಾಲದಲ್ಲಿ ಅದೇ ಗಂಡು ಮಕ್ಕಳು ತಂದೆ ತಾಯಿಯನ್ನ ನೋಡ್ಕೊಳ್ತಾ ಇಲ್ವಾ? ಇತ್ತೀಚೆಗೆ ಈ ಹೆತ್ತ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸೋರ ಸಂಖ್ಯೆ ಕೂಡ ಹೆಚ್ಚಳ ಆಗ್ಬಿಟ್ಟಿದೆ ಅಂತೆ. ಯಾಕೆ ಈ ವಿಚಾರಗಳನ್ನ ಇವತ್ತು ನಾವು ಮಾತನಾಡ್ತಾ ಇದ್ದೀವಿ ಅಂದ್ರೆ, ಇದೇ ರೀತಿ ಗಂಡು ಮಗ ತನ್ನ ಹೆತ್ತ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿದಕ್ಕೆ ಅವರು ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತಹ ವಿಚಾರಗಳು ಚರ್ಚೆಗೆ ಬರ್ತಾ ಇದೆ. ನಿಜಕ್ಕೂ ಮಗ ವೃದ್ಧಾಶ್ರಮಕ್ಕೆ ಸೇರಿಸಿದ್ದೇ ಅವರ ಸಾವಿಗೆ ಕಾರಣ ಆಯ್ತಾ, ಅಥವಾ ಅವರಲ್ಲೇ ಹೊಂದಾಣಿಕೆ ಇರ್ಲಿಲ್ವಾ? ಯಾಕೆ ಸೊಸೆಯಂದರು ತಮ್ಮ ಸೊಸೆ ಅಥವಾ ಅತ್ತೆ ಮಾವ ಇವ್ರ ಜೊತೆಗೆ ಹೊಂದಾಣಿಕೆಗಳು ಆಗ್ತಾ ಇಲ್ಲ, ಜನರೇಷನ್ ಗ್ಯಾಪ್ ಆಗ್ತಾ ಇದೆಯಾ, ಯಾಕೆ ಈ ಮನಸ್ಥಿತಿಗಳು ಬದಲಾವಣೆ ಆಗ್ತಾ ಇಲ್ಲ? ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ. ಅಯ್ಯೋ ಇದೆಂಥ ಸಾವು. ಜನರೇಷನ್ ಗ್ಯಾಪ್ ಬಗ್ಗೆ ಇವತ್ತು ಬಹಳ ಚರ್ಚೆ ಆಗ್ತಾ ಇದೆ. ಕಾರಣ, ಮದುವೆ ಆದ್ರೆ ಸಾಕು ನನ್ನ ಸೊಸೆ ನನ್ನನ್ನ ಚೆನ್ನಾಗಿ ನೋಡ್ಕೊಳ್ತಾರಾ ಇಲ್ವಾ ಅನ್ನುವಂಥ ಆತಂಕ ಅತ್ತೆ ಮಾವನಿಗೂ ಇರುತ್ತೆ. ಅತ್ತೆ ಮಾವ ನನ್ನ ಜೊತೆ ಹೊಂದಾಣಿಕೆ ಆಗ್ತಾರಾ ಇಲ್ವಾ ಅನ್ನುವಂಥ ಆತಂಕ ಸೊಸೆಗೂ ಕೂಡ ಇರುತ್ತೆ. ಯಾಕಂದ್ರೆ ಹೆತ್ತ ತಂದೆ ತಾಯಿಯನ್ನ ಬಿಟ್ಟು, ಹುಟ್ಟಿದ ಕುಟುಂಬ ಬಿಟ್ಟು ನಾನು ಗಂಡನ ಮನೆ ಸೇರ್ತೀನಿ ಅಂದ್ರೆ ಅವ್ರು ನನಗೆ ಅಡ್ಜಸ್ಟ್ ಆಗಬೇಕು. ಚಿಕ್ಕ ಪುಟ್ಟ ತಪ್ಪುಗಳಿದ್ರು ಕೂಡ ಅದನ್ನ ಸರಿ ಮಾಡ್ಲಿ, ಪರವಾಗಿಲ್ಲ, ಆದ್ರೆ ಜಗಳ ಆಡಬಾರ್ದು, ಎಲ್ಲದಕ್ಕೂ ಕೂಡ ನನ್ನನ್ನ ದೂಷಣೆ ಮಾಡಬಾರ್ದು. ಪ್ರತಿಯೊಂದರಲ್ಲೂ ಕೂಡ ಚಿಕ್ಕ ಪುಟ್ಟ ತಪ್ಪುಗಳನ್ನ ಕಂಡು ಹಿಡಿತಾರೆ, ಇವ್ರ ಜೊತೆ ಹೊಂದಾಣಿಕೆ ಸಾಧ್ಯ ಇಲ್ಲ ಅಂತ ಇತ್ತೀಚಿನ ಕಾಲದ ಸೊಸೆಯರಿಗೂ ಕೂಡ ಆ ಮನಸ್ಥಿತಿ ಬರ್ತಾ ಇದೆ. ಮತ್ತೊಂದು ಕಡೆ ಅತ್ತೆ ಮಾವ, ನಮ್ಮ ಮನೆಗೆ ಬಂದವಳು ನೀನು, ನಮಗೆ ನೀನು ಅಡ್ಜಸ್ಟ್ ಆಗ್ಬೇಕು, ನಾನು ಹೇಳ್ದಂಗೆ ನೀನು ಕೇಳಬೇಕು, ನಾನು ಹೇಳಿದ್ದೇ ನಡಿಬೇಕು ಅನ್ನುವಂಥ ಮನಸ್ಥಿತಿನಾದ್ರೂ ನಿಮ್ಗೆ ಯಾಕೆ ಅನ್ನೋದು ಕೂಡ ಪ್ರಶ್ನೆ. ಈ ಸೊಸೆ ಅತ್ತೆ ಮಾವ ಇವರ ಜಗಳದಲ್ಲಿ ಯಾರು ಬಡವಾಗೋದು? ಕೊನೆಗೆ ಗಂಡ, ಹೆತ್ತ ಮಗ. ಏನೂ ಮಾಡೋದಕ್ಕಾಗದೇ ಇರುವಂತಹ ಪರಿಸ್ಥಿತಿಯನ್ನ ತಲುಪಿ ಬಿಡ್ತಾರಾ ಅವರು ಅನ್ನೋದು ಪ್ರಶ್ನೆ. ಕಾರಣ, ಕೊನೆಯದಾಗಿ ಅವರನ್ನ ಕರ್ಕೊಂಡು ಹೋಗುವಂತಹ ದಾರಿ ಇದೇ ವೃದ್ಧಾಶ್ರಮ. ನನ್ನ ಸಂಸಾರ ಚೆನ್ನಾಗಿರ್ಬೇಕು, ನಾವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ನನ್ನ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ಕೊಂಡ್ಬಿಡಣಪ್ಪ, ಅಲ್ಲೇ ಸ್ವಲ್ಪ ದುಡ್ಡು ಕೊಟ್ಟು ಅವ್ರನ್ನ ಸಾಕಿದ್ರು ಸಾಕು, ನಾವ್ ಆರಾಮಾಗಿರೋಣ ಅಂತ ಎಷ್ಟೋ ಜನ ಹೆತ್ತ ಮಕ್ಕಳು ಕೂಡ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆ ನಿರ್ಧಾರಕ್ಕೆ ಬರ್ತಾರೆ. ಈ ರೀತಿ ಅಂದ್ಕೊಂಡು ನನ್ನ ತಂದೆ ತಾಯಿ ನನ್ನ ಕುಟುಂಬದ ಜೊತೆಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ನನ್ನ ಹೆಂಡತಿ ಜೊತೆಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ ವೃದ್ಧಾಶ್ರಮಕ್ಕೆ ಸೇರಿಸಿದ ಮಗ, ಅದೇ ಹೆತ್ತ ತಂದೆ ತಾಯಿ ಇವತ್ತು ಅದೇ ವೃದ್ಧಾಶ್ರಮದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಪ್ರಮುಖವಾಗಿ ನೋಡಿ, ಇಲ್ಲಿ ಆತ್ಮಹತ್ಯೆಗೆ ಕಾರಣ ಏನು? ಮಗ ವೃದ್ಧಾಶ್ರಮಕ್ಕೆ ಸೇರಿಸಿದ ಅಂತ ಮನನೊಂದು ತಂದೆ ತಾಯಿ ಆತ್ಮಹತ್ಯೆಗೆ ಶರಣಾದ್ರ. ಅಲ್ಲಿ ವೃದ್ಧಾಶ್ರಮದವರು ಹೇಳೋ ಪ್ರಕಾರ ಇವರಲ್ಲೇ ಹೊಂದಾಣಿಕೆ ಇರಲಿಲ್ಲ, ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳ ಆಗ್ತಾ ಇತ್ತು, ಟಿವಿ ನೋಡೋದಕ್ಕೂ ಜಗಳ, ಸಿಲ್ಲಿ ವಿಚಾರಗಳಿಗೆ ಇಬ್ಬರಿಗೂ ಕೂಡ ಹೊಂದಾಣಿಕೆ ಇರಲಿಲ್ಲ, ಆ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅಂತ. ಎಕ್ಸಾಕ್ಟ್ಲಿ ಈ ಘಟನೆಗೆ ಕಾರಣ ಏನು? ಅವರ ಮನಸ್ಥಿತಿ ಯಾವ ಹಂತ ತಲುಪಿತ್ತು? ಆತ್ಮಹತ್ಯೆ ನಿರ್ಧಾರ ಬಂದಿದ್ಯಾಕೆ? ಸೊ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ಜೊತೆಗೆ ಆಸರೆ ವೃದ್ಧಾಶ್ರಮದ ಫೌಂಡರ್ ಆದಂತಹ ಜಯರಾಜ್ ನಾಯ್ಡು ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇನ್ನು ಡಾಕ್ಟರ್ ಪದ್ಮಾಕ್ಷಿ ರಾವ್ ಇದ್ದಾರೆ, ಮನೋಶಾಸ್ತ್ರಜ್ಞರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಆರಂಭ ನಿಮ್ಮಿಂದಲೇ ಮಾಡ್ಬಿಡ್ತೀನಿ ನಾನು ಚರ್ಚೆಯನ್ನ, ಕಾರಣ ನಾವು ಮನಸ್ಥಿತಿ ಬಗ್ಗೆ ಮಾತಾಡ್ತಾ ಇದ್ದೆ. ಈಗ ಹೆತ್ತ ತಂದೆ ತಾಯಿ ಮಗ ನನ್ಗೆ ಆಸರೆ ಆಗ್ತಾನೆ, ಕೊನೆಗಾಲದಲ್ಲಿ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ಬಟ್ ತತ್ಕ್ಷಣಕ್ಕೆ ಅವ್ರನ್ನ ವೃದ್ಧಾಶ್ರಮಕ್ಕೆ ನನ್ನ ಮಗ ಸೇರಿಸ್ಬಿಟ್ಟ ಅನ್ನುವಂಥ ಮನಸ್ಥಿತಿ ಅವರಲ್ಲಿ ಬಂದಾಗ ಯಾವ ರೀತಿ ಬದಲಾವಣೆಗಳಾಗುತ್ತೆ ಅಂತ?
ಇದೊಂದು ಎರೋಷನ್ ಆಫ್ ವ್ಯಾಲ್ಯೂ ಸಿಸ್ಟಮ್ ಅಂತ ಅಂತೀವಿ.
ಹ್ಮ್
ಅದು ಒಂದು ಕಾಲದಲ್ಲಿ ಇತ್ತು, ನನ್ನ ಮಗ ನಾನು ನೋಡ್ಕೋತೀನಿ, ನಮ್ಮ ಮಕ್ಳಿಗೆ ನಾವು ಎಷ್ಟೇ ಕಷ್ಟ ಆಗಲಿ ನಾವು ನೋಡ್ಕೋತೀವಿ ಅನ್ನೋದು.
ಹ್ಮ್ ಹಾ
ಈಗೇನಾಗಿದೆ ಅಂದರೆ ಆ ವೃದ್ಧಾಶ್ರಮ ಅದು ಯಾತಕ್ಕೆ ಸೇರಿಸ್ತಾರೆ ಅನ್ನೋದು ಕಾರಣಗಳು ಬೇರೆ ಇರುತ್ತೆ.
ಹ್ಮ್
ಆದರೆ ಒಂದು ಓಲ್ಡ್ ಏಜ್ ಅಂತ ಅಂದಾಗ 60 ಇಯರ್ಸ್ ಆದಮೇಲೆ ಅಥವಾ 65 ಅಂತ ಇವಾಗ ತೊಗೊಳ್ಳೋಣ, 65 ಆದಮೇಲೆ ತುಂಬ ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್ ಹ್ಮ್
That comes under geriatrics.
Hmm
So ಅದನ್ನು ನಾವು ಅಸೆಸ್ಸೇ ಮಾಡೋದಿಲ್ಲ. ಇವಾಗ ಜಗಳ ಆಡ್ತಾರೆ, ಕಿತ್ತಾಡ್ತಾರೆ, ಅಡ್ಜಸ್ಟ್ಮೆಂಟ್ ಇರಲ್ಲ ಅಂದರೆ ಅದೇ ವಯಸ್ಸಾದ ಒಂದು ಸೈಕಲಾಜಿಕಲ್ ಪ್ರಾಬ್ಲಮ್ ಲಕ್ಷಣ ಅದು.
ಹ್ಮ್
ಅದ್ರ ಕಡೆ ನಾವು ಅವೇರ್ನೆಸ್ ಕೊಡ್ತಾ ಇಲ್ಲ, ಗಮನ ಕೊಡ್ತಾ ಇಲ್ಲ.
ಓಕೆ.
So we expect them to be too highly moral, ethically perfect ಅಂತ.
hmm ಹ್ಮ್
ಬಟ್ what about ಈ emotional problems, psychological problems set in ಆಗಿ ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಲೆವೆಲ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೈಲ್ಡ್ ಮಾಡ್ರೇಟ್ ಲೆವೆಲ್ಸಲ್ಲಿ ನಮಗೆ ಗೊತ್ತಾಗಲ್ಲ ಎಷ್ಟು ಹಠ, ಎಷ್ಟು ಸ್ವಾರ್ಥ, ಎಷ್ಟು ತಾನು ಫಸ್ಟ್ ತಿನ್ಬಿಡ್ಬೇಕು, ತಾನು ಫಸ್ಟ್ ಕುಡಿದ್ಬಿಡ್ಬೇಕು ಅಂತ ನಾವು ಲೇಬಲ್ ತಾನು ಹೇಳಿದ್ದೇ ಆಗಬೇಕು ಅಂದ್ರೆ that rigidity itself is a ರೋಗ.
ನಾನು ಹೇಳಿದ್ದೆ ಆಗ್ಬಿಡ್ಬೇಕು. ಹ್ಮ್
ಅದೇ ಮನೋರೋಗ.
ಹ್ಮ್
ರಿಜಿಡ್ ಆಗಿರೋದು, ಅಡ್ಜಸ್ಟಬಲ್ ಆಗಿ ಇಲ್ಲದೆ ಇರೋದು, ಇರಿಟೇಟ್ ಮಾಡ್ಕೊಳ್ಳೋದು, ಸಣ್ಣ ಪುಟ್ಟದಕ್ಕೆ ಜಗಳ ಕಾಯೋದು, ಅದೇ ಒಂದು ಮನೋರೋಗ.
ಹ್ಮ್
ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಹ್ಮ್
ಆ್ಯಕ್ಚುಲಿ ನಾವು ಒಂದು 60 ಇಯರ್ಸ್ಗೆ ಜನರಲ್ ಹೆಲ್ತ್ ಕ್ವೆಶ್ನೇರ್ ಅಂತ ಅದನ್ನು ಕೊಟ್ಟಾಗ we can assess whether they are prone for emotional problem with age or not ಅಂತ.
ಹ್ಮ್ ಹ್ಮ್ hmm hmm ಓ ಹಾಂ, ಕರೆಕ್ಟ್.
ಹೆಂಗೆ ಬಾಡಿ ಶ್ರಿಂಕ್ ಆಗುತ್ತೋ ಮೆದುಳು ಶ್ರಿಂಕ್ ಆಗತ್ತಲ್ಲ ಅದು.
ನಾನು ಎಕ್ಸಾಕ್ಟ್ಲಿ ಮೇಡಮ್, ಇದಕ್ಕೆ ಪೂರಕ ಒಂದು ಪ್ರಶ್ನೆ ನನಗೆ ತುಂಬ ನಾವು ಹತ್ರದಲ್ಲೇ ಕೇಳಿಸ್ಕೊಂಡಿದ್ದು. ಹೋಗ್ತಾ ಹೋಗ್ತಾ ವಯಸ್ಸಾದ್ಮೇಲೆ ಅವರ ಮನಸ್ಸು ಮತ್ತು ಅವ್ರ ಮೆಂಟಲಿ ಅವರು ಪುಟ್ಟ ಮಕ್ಕಳಾಗ್ಬಿಡ್ತಾರೆ ಅಂತ.
ಹೌದು ಹೌದು,
ಸೊ ಅವ್ರನ್ನ ಮತ್ತೆ ಆರೈಕೆ ಮಾಡಬೇಕು, ಪುಟ್ಟ ಮಕ್ಕಳನ್ನ ಹೆಂಗೆ ನೋಡ್ಕೊಳ್ತೀವೋ ಹಾಗೆ ವೃದ್ಧರನ್ನ ಕೂಡ ನೋಡ್ಕೊಳ್ಬೇಕು. Is it fact ma'am ಇದು?
ತುಂಬ ಸತ್ಯವಾದ ಮಾತದು.
ಹಾಂ,
ನಾವು ಅನ್ಕಂಡೀಷ್ನಲ್ ಲವ್ ಕೊಟ್ಟಾಗ ಆ ಒಂದು ಕ್ವಾಲಿಟೀಸ್ ಏನಿದೆ ಅದಕ್ಕೆ ಸಪ್ರೆಸ್ ಆಗತ್ತೆ.
ಎಸ್. ಓ
ಯಾವಾಗ ನಾವು ಚೋಡಿ ಮಾಡ್ತೀವಿ, ಎಷ್ಟು ಬೆಳಗ್ಗೆಯಿಂದ ಎಷ್ಟು ಕಷ್ಟಪಡ್ತೀನಿ ನೀನೇನು, ಯಾಕಂದರೆ ಅವ್ರನ್ನ ನೋಡ್ಕೊಳ್ಳೋರದ್ದು ನಾವೊಂದು ಸಮಸ್ಯೆ ಇರುತ್ತೆ, ಅವರು ಮಿಡ್ ಲೈಫಲ್ಲಿ ಇರ್ತಾರೆ.
ಹ್ಞೂ ಹೌದು,
So they will be stuck with parenting children and parenting the parents.
Correct.
ಅವ್ರದ್ದು ಅವ್ರ ಸಮಸ್ಯೆನೇ ಇರುತ್ತೆ.
ಹ್ಞೂ
ಏನಾಗ್ತಿದೆ, ಎಲ್ಲರೂ ಅವರವರ ಒಂದು ಪ್ರೆಷರ್ನ ಒಬ್ಬರ ಮೇಲೊಬ್ಬರು ಹಾಕ್ತಾ ಇದ್ದಾರೆ ಹೊರತು ಆ ಸ್ಟ್ರೆಸ್ನ ನಾನು ಇನ್ಯಾವ್ದಾದ್ರು ರೀತಿ ಸರಿ ಮಾಡಿಕೊಂಡು can I contribute peace to the family ಅಂತ ಎಲ್ಲರೂ ಯೋಚನೆ ಮಾಡಿದ್ರೆ ಅಥವಾ ಒಂದು ಸೋಷಿಯಲ್ ಅವೇರ್ನೆಸ್ ಕೊಟ್ಟರೆ ಚೆನ್ನಾಗಿರುತ್ತೆ ಅನಿಸುತ್ತೆ.
ಹಾಂ ಹ್ಮ್
ಸೊ ಈ ವಿಷಯದಲ್ಲಿ ನಾನು ಗ್ಯಾರಂಟಿ ನ್ಯೂಸ್ನವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಯಾಕಂದರೆ ಈ ಥರ ಒಂದು ಸೋಷಿಯಲ್ ಅವೇರ್ನೆಸ್ನ ಪಿಕ್ ಮಾಡಿ we communicate to the society ಒಂದು ಪ್ಲ್ಯಾಟ್ಫಾರ್ಮ್ ಆಯಿತು.
ಎಕ್ಸಾಕ್ಟ್ಲಿ ಮ್ಯಾಮ್, ಇದು ಒಂದು ಪ್ರಕರಣದ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇಲ್ಲ. ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂಥ ದಿನನಿತ್ಯ ಬೆಳವಣಿಗೆಗಳಿದು.
ಹೌದು ಹೌದು.
ಎಲ್ಲರ ಮನೆಯಲ್ಲೂ ಕೂಡ ಜಗಳ, ಅಯ್ಯೋ ನನ್ನ ಸೊಸೆ ಹೊಂದಾಣಿಕೆ ಆಗ್ತಾ ಇಲ್ಲ, ನನ್ನ ಅತ್ತೆ ನನಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಇದೇ ಡಿವೋರ್ಸ್ಗಳಿಗೆ ಕಾರಣ ಆಗ್ಬಿಟ್ಟಿದೆ. ಚಿಕ್ಕ ಪುಟ್ಟ ವಿಚಾರಗಳು ಡಿವೋರ್ಸ್ ತನಕ ಹೋಗಿದ್ದು ಉದಾಹರಣೆ ಕೂಡ ಇದೆ. ಅಡ್ಜಸ್ಟ್ ಆಗ್ಲಿಲ್ವಾ ಅವ್ರನ್ನ ವೃದ್ಧಾಶ್ರಮಕ್ಕೆ ಸೇರಿಸುವಂತಹ ಪ್ರಕರಣಗಳು ಕೂಡ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಆ ಕಾರಣಕ್ಕೆ ಈ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಜಯರಾಜ್ ನಾಯ್ಡು ಅವ್ರನ್ನ ಕೇಳಲೇಬೇಕು. ನೀವು ವೃದ್ಧಾಶ್ರಮದಲ್ಲೇ ಅಂದ್ರೆ ಕೆಲಸ ಮಾಡ್ತಾ ಇರೋದ್ರಿಂದ, ಫೌಂಡರ್ ಆಗಿರೋದ್ರಿಂದ ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತೀನಿ ಸರ್. ದಿನನಿತ್ಯ ಇಂಥ ಕೇಸ್ಗಳನ್ನ ಸಾವಿರಾರು ನೋಡ್ಬಿಟ್ಟಿರ್ತೀರ ಅಲ್ವಾ? ಎಷ್ಟೋ ಜನ ತಂದೆ ತಾಯಿನ ಕರ್ಕೊಂಡು ಬರ್ತಾರೆ, ಅಯ್ಯೋ ನೋಡ್ಕೊಳಕ್ ಆಗ್ತಿಲ್ಲ ಸರ್, ಅಡ್ಜಸ್ಟ್ ಆಗಕ್ ಆಗ್ತಾ ಇಲ್ಲ ಇವ್ರ ಜೊತೆಗೆ, ಇಲ್ಲೇ ಇಟ್ಕೊಂಡ್ಬಿಡಿ ಅಂತ ಹಿಂಗೆ ಕಳಿಸ್ತೋರು ಇದಾರಾ ತಂದೆ ತಾಯಿಯನ್ನ?
ಇದ್ದಾರೆ.
ಹ್ಮ್
ಅಂದರೆ ಇಲ್ಲಿ ನೋಡಿ, ವೃದ್ಧಾಶ್ರಮ ಅಂದ್ಕೂಡ್ಲೇ ಎರಡು ಟೈಪ್ ಬರುತ್ತೆ.
ಹಾ
ಇವು ವೃದ್ಧಾಶ್ರಮ ಅಲ್ಲ.
ಹಾ
ಈಗೇನು ಅವರು ಪೇಬಲ್ ಇರ್ತಾವಲ್ಲ, ಅವು ವೃದ್ಧಾಶ್ರಮದ ಕರಿಯ ಆಗಿಲ್ಲ.
ಹಾ ಕರೆಕ್ಟ್.
ಇವು ಬಂದು ಹೆಲ್ತ್ ಕೇರ್ KPMC ಅಡಿಯಲ್ಲಿ ರಿಜಿಸ್ಟರ್ ಆಗಿರ್ತಾರೆ.
ಹಾ ಹಾ
ವೃದ್ಧಾಶ್ರಮ ಅಂತಂದರೆ ಸರ್ಕಾರದಿಂದ ನೋಂದಾಯಿಸಲ್ಪಟ್ಟು ಅಲ್ಲಿಂದ ಪರ್ಮಿಷನ್ ತಗೊಂಡು ಫ್ರೀ ಆಫ್ ಕಾಸ್ಟಲ್ಲಿ ಯಾರು ನಡೆಸ್ತಾರೆ ಅವು ಮಾತ್ರ ವೃದ್ಧಾಶ್ರಮ.
ನೋಂದಾಯಿಸಲ್ಪಟ್ಟರು. ಓಕೆ. ಹ್ಮ್
ಈ NGOಗಳ ಸ್ಟೇಟ್ ಪ್ರೆಸಿಡೆಂಟ್ ನಾನೇ ಆಗಿರೋದ್ರಿಂದ ಇವುಗಳ ಮೇಲೆ ಆಲ್ರೆಡಿ ಕೇಸ್ ಇದ್ದಾವೆ. ಇವು ಹೇಗೆ ಅಂದರೆ ಡಾಕ್ಟ್ರ್ ಇಟ್ಕೋಬೇಕು, ಪ್ರತಿಯೊಬ್ಬರು ಇರಬೇಕು ಇಲ್ಲಿ.
ಹ್ಮ್ ಓ, ಇಲ್ಲಿ ಯಾರು ಡಾಕ್ಟರ್ಸು ಇರಲ್ಲ ಅವ್ರನ್ನ ಗೈಡ್ ಮಾಡೋಕ್ಕೆ.
ಹೌದು ಹೌದು. ಇದು ಈಗ ನಾನು ತಿಳಿದ ಪ್ರಕಾರ ಇದು ಅನಧಿಕೃತ ವೃದ್ಧಾಶ್ರಮ, ಮನೇಲಿ ಮಾಡ್ಕೊಂಡಿದ್ದಾರೆ ಇವರು.
ಓ ಹ್ಮ್ ಹ್ಮ್
ಒಂದು ಈಗ ಡಾಕ್ಟ್ರ್ ಬಂದಿದ್ದಾರಲ್ಲ, ಇವರೊಂದು ಕ್ಲಿನಿಕ್ ಮಾಡಬೇಕು ಅಂದರೆ KPMCಯಿಂದ ತಗೋಬೇಕಾಗತ್ತೆ ಪರ್ಮಿಷನ್ನು.
ಹಾಂ ಹಾಂ
ಇಲ್ಲಿ ಡಾಕ್ಟ್ರ್ ಇರಬೇಕಾಗುತ್ತೆ, ಕೇರ್ ಟೇಕರ್ ಇರಬೇಕಾಗುತ್ತೆ, ಎಲ್ಲರೂ ಇರಬೇಕಾಗುತ್ತೆ.
ಕರೆಕ್ಟ್.
ಆದರೆ ಈ ವೃದ್ಧಾಶ್ರಮಕ್ಕೆ ಕಳಿಸ್ತಾರಲ್ಲ, ದುಡ್ಡು ಕೊಟ್ಟು ಸೇರಿಸೋವನ್ನ ನಾವು ಹೆಲ್ತ್ ಕೇರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ನಮ್ಮವುಗಳೆಲ್ಲ ಬಂದು ರೋಡಲ್ಲಿ ಯಾರು ಬಿದ್ದಿರ್ತಾರೆ ಅವ್ರನ್ನ ಸೇರಿಸ್ಕೊಳ್ಳೋ ಅಂತ ನಮ್ಮದು.
ಕರ್ಕೊಂಡು ಹೋಗಿ ಆರೈಕೆ ಮಾಡೋದು.